ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜೀನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಸಾಮಾನ್ಯವಾಗಿ ನಾವು ಸಾಧಕರನ್ನು, ಅದ್ಭುತ ವ್ಯಕ್ತಿಗಳನ್ನು ನೋಡಿದಾಗ ಆಶ್ಚರ್ಯ ಆಗುತ್ತೆ. ನಮ್ಮ ಥರ ಅವರು ಸಹ ಮನುಷ್ಯರು, ಆದರೂ ಸಹ ನಾವು ಸಾಧನೆ ಮಾಡದದ್ದನ್ನು ಅವರು ಮಾಡ್ತಾ ಇದ್ದಾರೆ. ಎಂತಹ ಪರಿಸ್ಥಿತಿಯಲ್ಲೂ ಸಹ ಅವರು ಆ ಸಮಯವನ್ನು, ಆ ಸಮಸ್ಯೆಗಳನ್ನು ಎದುರಿಸಿ ಅವರು ಯಶಸ್ಸಿನ ಹಾದಿಯಲ್ಲಿದ್ದಾರೆ. ಇದು ಹೇಗೆ ಸಾಧ್ಯ, ನಮ್ಗ್ಯಾಕೆ ಇದು ಸಾಧ್ಯ ಆಗ್ತಾ ಇಲ್ಲ ಅಂತ ನಾವು ನೋಡೋದಾದರೆ, ಪ್ರತಿಯೊಬ್ಬ ಸಾಧಕ, ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು, ಅದು ರಾಜಕೀಯ ಆಗ್ಬೋದು, ಕ್ರೀಡಾಲೋಕ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಯಾವುದೇ ಕ್ಷೇತ್ರ ನಾವು ನೋಡಿದಾಗ ಕೆಲವು ಸಾಧಕರು ಅವರದೇ ಆದ ಒಂದು ಕ್ರಮವನ್ನು ಅವರು ಅನುಸರಿಸ್ತಿರ್ತಾರೆ. ಹಾಗಾಗಿ ಅವರು ಆ ಯಶಸ್ಸಿನ ಹಾದಿಯಲ್ಲಿ ಇರ್ತಾರೆ ಅಂತ ಅನ್ಬೋದು. ಹಾಗಾದರೆ ಇದರ ಮೂಲ ಮಂತ್ರ ಏನು ಅಂತ ನಾವು ನೋಡೋದಾರೆ, ಎಲ್ಲ ಸಾಧಕರು, ಜಗತ್ತಿನಲ್ಲಿರುವ ಎಲ್ಲ ಸಾಧಕರನ್ನು ನಾವು ನೋಡಿದಾಗ ನಮಗೆ ಕಾಮನ್ ಆಗಿ ಕೆಲವೊಂದಷ್ಟು ವಿಚಾರಗಳನ್ನು ನಾವು ನೋಡಬಹುದು. ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು. ಅತ್ಯುನ್ನತ ಸಾಧನೆ ಅಂತ ಅಂತೀವಿ, ಅದನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇವ್ರು ಹೇಗೆ ಸಾಧನೆ ಮಾಡಿದ್ದಾರೆ ಅಂತಲೂ ಸಹ ನಮಗೆ ಕೆಲವು ಸಲ ಆಶ್ಚರ್ಯ ಆಗುತ್ತೆ. ಆದರೆ ಅಷ್ಟೂ ಜನರನ್ನು ನಾವು ನೋಡಿದಾಗ ಒಟ್ಟಾರೆ ಕೆಲವೊಂದು ಕಾಮನ್ ಕ್ವಾಲಿಟೀಸ್ ಅಂತ ನಾವೇನು ಹೇಳ್ತೀವಿ ಅದನ್ನು ನಾವು ನೋಡ್ಬೋದು. ಹಾಗಾದರೆ ಅದು ಯಾವುದು ಅಂತ ನಾವು ನೋಡೋದಾದರೆ, ಅದರಲ್ಲಿ ಮುಖ್ಯವಾಗಿ ಮೂವರ್ಸ್ ಅಂತ ನಾವು ಹೇಳ್ಬೋದು, MOVERS ಅಂತ. ಈ ಮೂವರ್ಸ್ ಅನ್ನೋದನ್ನು ಯಾವುದು ರೆಪ್ರೆಸೆಂಟ್ ಮಾಡುತ್ತೆ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಎಂ ಅಂತ ನಾವು ಅಂದಾಗ ಮೈಂಡ್ ಸೆಟ್ ಅಂತ ಅದನ್ನು ಹೇಳ್ಬೋದು, ನಮ್ಮ ಮನಸ್ಥಿತಿ ಅಂತ. ಪ್ರತಿಯೊಬ್ಬರಿಗೂ ಎರಡು ಥರದ ಮನಸ್ಥಿತಿ ಇರುತ್ತೆ. ಒಂದು ಫಿಕ್ಸ್ಡ್ ಮೈಂಡ್ ಸೆಟ್, ಇನ್ನೊಂದು ಗ್ರೋಯಿಂಗ್ ಮೈಂಡ್ ಸೆಟ್ ಅಂತ ಅನ್ಬಹುದು. ಅಂದರೆ ಫಿಕ್ಸ್ಡ್ ಮೈಂಡ್ ಸೆಟ್ ಅಂತಂದರೆ ನಾನು ಯಾವುದೋ ಒಂದು ವಿಚಾರಕ್ಕೇ ನಾನು ಅದಕ್ಕೆ ಬದ್ನಾಗಿರೋದು, ಅಂದರೆ ನನ್ನಲ್ಲಿ ಬದಲಾವಣೆಯೇ ಇಲ್ಲ, ನಾನು ಏನು ಮಾಡ್ತೀನಿ ಅದೇ ಸರಿ, ನಾನು ಮಾಡೋ ಕೆಲಸನೇ ಸರಿ, ನನ್ನ ದೃಷ್ಟಿಕೋನನೇ ಸರಿ, ಈ ಥರದ್ದು ಒಂದು ಫಿಕ್ಸ್ಡ್ ಮೈಂಡ್ ಸೆಟ್ ಅಥವಾ ಇದನ್ನು ಫಿಕ್ಸ್ಡ್ ಬ್ರೈನ್ ಅಂತ ಕರಿತೀವಿ. ಅಂದರೆ ಅವರು ತಾನು ತನ್ನ ಸುತ್ತಮುತ್ತಲಿರೋದಷ್ಟೇ ಸರಿ, ಅದರ ಹೊರತಾಗಿ ಬೇರೆ ಯಾವುದೂ ಸರಿ ಇಲ್ಲ ಅನ್ನುವ ಒಂದು ಮನಸ್ಥಿತಿ ಯಾರಿಗಿರುತ್ತೆ ಅವರು ಯಾವುದೇ ರೀತಿಯ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಯಾವುದೇ ಕ್ಷೇತ್ರ ಆಗಿರ್ಬೋದು. ಅದೇ ಗ್ರೋಯಿಂಗ್ ಮೈಂಡ್ ಸೆಟ್ ಅಂತ, ಗ್ರೋಯಿಂಗ್ ಬ್ರೈನ್ ಅಥವಾ ಗ್ರೋಯಿಂಗ್ ಮೈಂಡ್ ಸೆಟ್ ಅಂತಂದರೆ ಯಾವುದೇ ಒಂದು ಹೊಸ ವಿಚಾರಗಳು ಇದ್ದಾಗ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋ ಅಂಥದ್ದು, ಅದರಲ್ಲಿರುವ ಪ್ರಯೋಜನಗಳನ್ನು ಪಡೆಯೋಂಥದ್ದು, ಅದನ್ನು ಗ್ರೋಯಿಂಗ್ ಮೈಂಡ್ ಸೆಟ್ ಅಂತ ಕರಿತೀವಿ. ಸಾಮಾನ್ಯವಾಗಿ ನೋಡಿ, ಹಿರಿಯರನ್ನು ನೋಡಿದಾಗ ಅವರು ಈ ಒಂದು ಟೆಕ್ನಾಲಜಿ ಏನಿದೆ ಅದರ ಬಳಕೆನ ಮಾಡೋದಕ್ಕೆ ಹಿಂಜರಿತಾರೆ. ಇಲ್ಲ, ನನಗದು ಆಗೋದಿಲ್ಲ, ನನ್ನ ಕೈಲಿ ಸಾಧ್ಯ ಇಲ್ಲ, ಬೇಡ, ಈಗ ಅಕೌಂಟಿಂಗು ನಾನು ಇಲ್ಲ ಹಾಗೆ ಮಾಡ್ತೀನಿ, ಕಂಪ್ಯೂಟರ್ ನಾನು ಯಾಕೆ ಬಳಕೆ ಮಾಡಬೇಕು ಅನ್ನೋದೇ ಆಗಲಿ, ಈಗ ಬೇಕಾದಷ್ಟು ಈಗ ನಮ್ಮ ಕಂಪ್ಯೂಟ್ರಲ್ಲೇ ಬೇಕಾದಷ್ಟು ಆ್ಯಪ್ಗಳಿದೆ, ಅದರಿಂದನೇ ನಾವು ನಮ್ಮ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಬೋದು, ವಾಟರ್ ಬಿಲ್ ಕಟ್ಬೋದು, ಬ್ಯಾಂಕಿಂಗು ಈ ಥರದ್ದು ಬೇಕಾದಷ್ಟು ಅವೈಲಬಲ್ ಇರುತ್ತೆ. ಆದರೆ ಅವ್ರದ್ದು ಫಿಕ್ಸ್ಡ್ ಮೈಂಡ್ ಸೆಟ್ ಹೆಂಗೆ ಅಂತಂದರೆ, ಇಲ್ಲ ನಾನು ಅಲ್ಲೇ ಹೋಗ್ತೀನಿ, ಇಲ್ಲ ನನ್ನ ಕೈಲಿ ಇದು ಆಗೋದು ಅಂದರೆ ನನ್ನ ಕೈಲಿ ಇದು ಆಗೋದಿಲ್ಲ ಅನ್ನುವ ಒಂದು ಮನಸ್ಥಿತಿಲಿರ್ತಾರೆ. ಅದನ್ನು ಫಿಕ್ಸ್ಡ್ ಮೈಂಡ್ ಸೆಟ್ ಅಂತ ಕರಿತೀವಿ. ಹಾಗಾಗಿ ಇತ್ತೀಚಿನ ದಿನದಲ್ಲಿ ಈ ಝೀ ಜನರೇಷನ್, ಈಗಿನ ಜನ್ರೇಷನ್ ಏನಿದೆ ಅದನ್ನು ಝೀ ಜನ್ರೇಷನ್ ಅಂತ ಅನ್ಬೋದು. ಇವರಿಗೂ ಇವರ ಹಿಂದಿನ ಜನ್ರೇಷನ್ಗೂ ಒಂದು ಯಾವ ಒಂದು ಸಾಮರಸ್ಯ ಇದೆ ಅದನ್ನು ನಾವು ನೋಡ್ತಾ ಇಲ್ಲ. ಕಾರಣ ಏನಂತಂದರೆ, ಭಗವದ್ಗೀತೆಯಲ್ಲಿ ಕೃಷ್ಣನೇ ಹೇಳಿದ್ದಾನೆ, ಪರಿವರ್ತನೆ ಜಗದ ನಿಯಮ ಅಂತ. ಅಂದರೆ ನಾವು ಬದಲಾಗುತ್ತಿರುವ ಒಂದು ಸಮಾಜಕ್ಕೆ, ಬದಲಾಗುತ್ತಿರುವ ಪರಿಸ್ಥಿತಿಗೆ ಯಾವಾಗ ಹೊಂದ್ಕೊಂತೀವಿ ಅಂದರೆ ಗ್ರೋಯಿಂಗ್ ಮೈಂಡ್ಸೆಟ್, ಅಲ್ಲಿರುವ ಒಳ್ಳೆಯದನ್ನು ನಾವು ಯಾವಾಗ ಪಡಿತೀವಿ ಆವಾಗ ಮಾತ್ರ ನಾವು ಸಾಧಕರಾಗೋದಕ್ಕೆ ಸಾಧ್ಯ ಇದೆ. ಇದು ಎಲ್ಲರಿಗೂ ಅನ್ವಯಿಸುತ್ತೆ, ಇದು ವಯಸ್ಕರಿಗೆ ಮಾತ್ರ ಅಂತಲ್ಲ, ಯಂಗ್ಸ್ಟರ್ಸ್ ಆಗಿರ್ಬೋದು, ಯಾರಿಗೇ ಆಗ್ಬೋದು. ಯಾವುದು ಒಳ್ಳೆಯದಿದೆ ಅದನ್ನು ಆಕ್ಸೆಪ್ಟ್ ಮಾಡುವಂತಹ ಮನಸ್ಥಿತಿ ಯಾವ ವ್ಯಕ್ತಿಯಲ್ಲಿರುತ್ತೆ ಅವನು ಸಾಧನೆಯ ಹಾದಿಯಲ್ಲಿರ್ತಾನೆ, ಅವನೇ ಸಾಧಕನಾಗ್ತಾನೆ. ಹಾಗಾಗಿ ಅವೇಕ್ನಿಂಗ್ ಬ್ರೈನ್ ಅಂತಲೂ ಕರೀತಾರೆ ಇದನ್ನ. ಅವೇಕ್ನಿಂಗ್ ಬ್ರೈನ್, ಫಿಕ್ಸ್ಡ್ ಬ್ರೈನ್ ಅಂದರೆ ಏನು ಹೊಸದು ಬರುತ್ತೆ ಅದನ್ನು ತಿಳ್ಕೊಳ್ಳೋದು, ಅದರಲ್ಲಿ ಏನು ಒಳ್ಳೇದಿದೆ ಅದನ್ನು ಸಾಧ್ಯನಾ, ನನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕೆ ಸಾಧ್ಯನಾ, ಅದರ ಅನುಕೂಲಗಳನ್ನು ನಾನು ಯಾವ ರೀತಿ ಪಡೆಯೋದು, ಇದು ಸಾಧ್ಯನಾ ಅಂತ ಎಲ್ಲ ನಾವು ನೋಡ್ತೀವಲ್ಲ, ಇದನ್ನು ನಾವು ಗ್ರೋಯಿಂಗ್ ಮೈಂಡ್ಸೆಟ್ ಅಂತ ಕರಿತೀವಿ. ಇದು ಬಹಳ ಮುಖ್ಯವಾಗಿರೋದು. ಯಾವ ವ್ಯಕ್ತಿ ಗ್ರೋಯಿಂಗ್ ಮೈಂಡ್ಸೆಟ್ಟಲ್ಲಿ ಇರ್ತಾನೆ, ಕೃಷ್ಣನೇ ಹೇಳಿದ್ದಾನೆ ಪರಿವರ್ತನೆ ಜಗದ ನಿಯಮ, ಪರಿವರ್ತನೆ ಏನು ಆಗ್ತಾಯಿದೆ ಅದಕ್ಕೆ ತಕ್ಕಂತೆ ನಿನ್ನ ಜೀವನದಲ್ಲಿ ಬದಲಾವಣೆಗಳನ್ನು ಮಾಡ್ಕೊಂಡು ಹೋಗು ಅಂತ. ಹಾಗಾಗಿ ಮೌಲ್ಯಗಳನ್ನು ಕಾಪಾಡ್ಕೊಳ್ಳೋಣ. ನಾನು ಮೌಲ್ಯದ ಬಗ್ಗೆ ಮಾತಾಡ್ತಾ ಇಲ್ಲ, ಆದರೆ ಬದಲಾದ ಜಗತ್ತಿನಲ್ಲಿ ಕೆಲವೊಂದು ಆಚಾರ ವಿಚಾರ ಸಂಪ್ರದಾಯಗಳಲ್ಲೂ ಸಹ ಬದಲಾವಣೆಗಳನ್ನು ನಾವು ಮಾಡ್ಕೊಂಡ್ಲೇಬೇಕಾಗುತ್ತೆ. ಅದು ಮಾಡ್ಕೊಂಡಾಗ ಮಾತ್ರ ಯಾವುದೇ ರೀತಿಯ ಒಂದು ಕುಟುಂಬದಲ್ಲಿ ಆಗ್ಬೋದು, ಸಮಾಜದಲ್ಲಿ ಆಗ್ಬೋದು, ಈ ವೈಮನಸ್ಯನೂ ಇರೋದಿಲ್ಲ ಮತ್ತು ನಾವು ಸಾಧನೆಯ ಹಾದಿ ಅತ್ಯಂತ ಸುಗಮವಾಗಿರುತ್ತೆ. ಹಾಗಾಗಿ ಇದು ಬಹಳ ಮುಖ್ಯವಾದದ್ದು. ಎರಡನೆಯ ಸೂತ್ರ ಯಾವುದು ಅಂತಂದರೆ ಅಬ್ಸರ್ವೇಷನ್ ಅನ್ನೋದು. ಓ ಅನ್ನೋದು ಅಬ್ಸರ್ವೇಷನ್. ಅಬ್ಸರ್ವೇಷನಲ್ಲಿ ಈಗಿನ ಸ್ಥಿತಿಯಲ್ಲಿ ನನ್ನ ಮನಸ್ಥಿತಿ ಯಾವ ರೀತಿ ಇದೆ, ನನಗೆ ಕೋಪ ಬರ್ತಾ ಇದೆಯಾ, ಅಥವಾ ನಾನು ಶಾಂತವಾಗಿದ್ದೀನಾ, ನಾನು ಚಡಪಡಿಕೆ ಇದೆಯಾ, ಅಥವಾ ನನಗೆ ಹೊಟ್ಟೆ ಕಿಚ್ಚಿದೆಯಾ, ಅಂದರೆ ಯಾವುದೋ ಒಂದು ಪರಿಸ್ಥಿತಿಯಲ್ಲಿ ನನ್ನನ್ನು ನಾನು ಅಬ್ಸರ್ವ್ ಮಾಡ್ಕೊಳ್ಳೋದು, ನನ್ನ ಮನಸ್ಥಿತಿ ಯಾವ ರೀತಿ ಇದೆ, ನನಗೆ ಯಾವ ವಿಚಾರಕ್ಕೆ ಯಾವ ಒಂದು ಪರಿಸ್ಥಿತಿಯಲ್ಲಿ ಕೋಪ ಜಾಸ್ತಿ ಬರ್ತಾ ಇದೆ, ಯಾವುದು ನೋಡಿದಾಗ ನಾನು ಇರಿಟೇಟ್ ಆಗ್ತಾ ಇದ್ದೀನಿ, ಯಾವುದು ನೋಡಿದಾಗ ನನಗೆ ಸಹಿಸ್ಕೊಳಕ್ಕಾಗ್ತಾ ಇಲ್ಲ, ಇದನ್ನು ನಾನು ಅಬ್ಸರ್ವ್ ಮಾಡಬೇಕಾಗುತ್ತೆ. ಕಾರಣ ಏನಂತಂದರೆ ಇದನ್ನು ನಾನು ಅಬ್ಸರ್ವ್ ಮಾಡಿದಾಗ ಮಾತ್ರ ನಾನು ಎಲ್ಲಿ ತಪ್ತಾ ಇದ್ದೀನಿ ಅಂತ ನನಗೆ ಗೊತ್ತಾಗುತ್ತೆ. ಬಹಳಷ್ಟು ಜನ ಅದಕ್ಕೆ ಹೇಳ್ತಾರೆ, ಕೋಪದಲ್ಲಿ ಕುಯ್ದ ಮೂಗು ಶಾಂತ ಆದಮೇಲೆ ಬರಲ್ಲ. ಅಂದರೆ ಮಾತು ಏನೋ ಒಂದು ಆ ಸಂದರ್ಭದಲ್ಲಿ ಆಡ್ಬಿಡ್ತೀವಿ, ನಂತರ ಅದರ ಪರಿಣಾಮ ತುಂಬ ಭೀಕರವಾಗಿರುತ್ತೆ. ಆದರೆ ಸಾಧಕರ ಆ ಥರ ಮಾಡೋದಿಲ್ಲ. ಸಾಧಕರು ಏನು ಮಾಡ್ತಾರೆ ಅಂದರೆ ಯಾವುದೇ ವಿಚಾರವನ್ನು ಕೂಲಂಕುಷವಾಗಿ ಪರಿಶೀಲಿಸದೆ ಅವರು ಯಾವುದೇ ರೀತಿ ಪ್ರತಿಕ್ರಿಯೆ ನೀಡೋದಿಲ್ಲ. ಜನಸಾಮಾನ್ಯರೆಲ್ಲ ಏನು ಮಾಡ್ತೀವಿ ಅಂದರೆ ಯಾವುದೇ ವಿಚಾರ ತಕ್ಷಣ ಅದಕ್ಕೆ ಪ್ರತಿಕ್ರಿಯೆ ನೀಡೋದು, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ನಮಗೆ ಗೊತ್ತಿರೋದಿಲ್ಲ, ಆದರೂ ಸಹ ಪ್ರತಿಕ್ರಿಯೆ ಮಾಡೋದು, ಇದು ಮಾಡ್ತೀವಿ. ಆಮೇಲೆ ಕಂಪ್ಯಾರಿಸನ್ ಅಷ್ಟೇ. ಈಗ ಸಮಾಜದಲ್ಲಿ ಎಲ್ಲ ನಾವು ಒಂದು ಸಮಸ್ಯೆಗೆ ಸಿಗಾಕಂತಿರೋದು ಮತ್ತು ಸಾಧನೆಯಲ್ಲಿ ಹಿಂದೆ ಬರ್ತಾ ಇರೋದು ಕಾರಣ ಏನಂತಂದರೆ ಕಂಪ್ಯಾರಿಸನ್. ಯಾರನ್ನೋ ನೋಡಿಬಿಟ್ಟು ಕಂಪೇರ್ ಮಾಡ್ಕೊಳ್ಳೋದು. ಅವನು ತುಂಬ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ದಾನೆ, ಶ್ರೀಮಂತ ಆಗಿದ್ದಾನೆ, ಆದರೆ ನಾನು ಆಗ್ತಿಲ್ಲ, ನಾನು ಅವನು ಕ್ಲಾಸ್ಮೇಟ್ಸ್ ಆಗಿದ್ವು, ಆದರೆ ನನಗಾಗ್ತಿಲ್ಲ. ಆದರೆ ಅವನ ಬೆಳೆದಿರುವ ವಾತಾವರಣ, ನನ್ನ ವಾತಾವರಣ, ನನ್ನ ಲಿಮಿಟೇಷನ್ ಏನು, ಅವನ ಲಿಮಿಟೇಷನ್ ಏನು. ಈಗ ಯಾವುದೇ ಒಂದು ಸಾಧನೆ ಮಾಡಬೇಕು ಅಂದರೆ ಅಲ್ಲಿ ಪ್ರಯತ್ನ ಮತ್ತು ಒಂದು ಹಾರ್ಡ್ ವರ್ಕ್ ಇಲ್ಲದೆ ಯಾವುದೂ ಸಿಕ್ಕೋದಿಲ್ಲ. ನಾನು ಅದನ್ನು ಎಷ್ಟು ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ, ಅವನೆಷ್ಟು ಮಾಡಿದ್ದಾನೆ, ಇದ್ರ ಬಗ್ಗೆ ನಾವು ಯೋಚನೆ ಮಾಡಲ್ಲ, ಸುಮ್ಮನೆ ಕಂಪೇರ್ ಮಾಡ್ಕೊತ ಬರ್ತೀವಿ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದರೆ ನಮ್ಮ ಸಾಧನೆಗೆ ಇದೊಂದು ಅಡ್ಡಗಲ್ಲು ಅಂತಲೇ ನಾವು ಹೇಳ್ಬಹುದು. ಹಾಗಾಗಿ ಸಾಧಕರು ಎಲ್ಲ ಏನು ಮಾಡ್ತಾರೆ ಅಂದರೆ ಅಬ್ಸರ್ವ್ ಮಾಡ್ತಾರೆ, ನಾನು ಯಾವ ಸ್ಥಿತಿಲಿದ್ದೀನಿ, ನನಗೆ ಕೋಪ ಇದೆಯಾ, ಹಾಗಾದರೆ ಅದನ್ನು ಯಾವ ರೀತಿ ನಾನು ಕಡಿಮೆ ಮಾಡ್ಕೋಬೇಕು, ನನ್ನಲ್ಲಿ ಚಡಪಡಿಕೆ ಇದೆಯಾ, ಏನಕ್ಕೆ ಚಡಪಡಿಕೆ ಆಗ್ತಿದೆ, ಅದರ ಮೂಲ ಏನು, ಅದನ್ನು ಹುಡುಕಿ ಅದನ್ನು ನಾನು ನಿವಾರಣೆ ಯಾವ ರೀತಿ ಮಾಡ್ಬೋದು. ಹಾಗಾಗಿ ಅಬ್ಸರ್ವೇಷನ್ ಅನ್ನೋದಿದೆಯಲ್ಲ, ಇದು ತುಂಬಾ ಮುಖ್ಯ. ಎಲ್ಲ ಸಾಧಕರು ಅವರನ್ನು ಇಂಟ್ರಾಸ್ಪೆಕ್ಷನ್ ಅಂತಲೂ ಸಹ ಕರಿಬೋದು ಇದನ್ನು. ಅಂದರೆ ನನ್ನನ್ನು ನಾನು ಅವಲೋಕನೆ ಮಾಡಿಕೊಂಡು ನನ್ನಲ್ಲಿ ಏನೇನು ಒಂದು ನೆಗೆಟಿವಿಟಿ ಇದೆ, ನನ್ನಲ್ಲಿ ಏನೋ ಒಂದು ದೋಷಗಳಿದೆ, ಅದನ್ನು ಯಾವ ರೀತಿ ನಾನು ಸರಿಪಡಿಸ್ಕೊಂಡ್ರೆ ನನ್ನ ಒಂದು ಸಾಧನೆಯ ಹಾದಿಗೆ ನಾನು ಪೂರಕವಾಗಿ ನಾನು ಅದನ್ನು ಮಾಡ್ತಾ ಹೋಗಬಹುದು ಅನ್ನೋದನ್ನು ನಾವು ನೋಡ್ಬೋದು. ಕ್ರೀಡಾಪಟುಗಳೇ ಆಗಿರ್ಬೋದು, ಯಾವುದೋ ಒಂದು ಸಂದರ್ಭದಲ್ಲಿ ಅವನಲ್ಲಿರುವ ಯಾವುದೋ ಒಂದು ದೋಷದಿಂದ ಅವನು ಆ ಜಯ ಗಳಿಸೋದಕ್ಕೆ ಆಗದೇ ಇರಬಹುದು, ಅಥವಾ ಒಂದು ಸಾಹಿತ್ಯ ಕ್ಷೇತ್ರ ಆಗ್ಬೋದು, ಯಾವುದೇ ಆಗಲಿ, ಕಲಾಕ್ಷೇತ್ರ ಎಲ್ಲೇ ಆದರೂ, ಅಥವಾ ರಾಜಕೀಯ ಆಗ್ಬೋದು, ಏನೋ ಒಂದು ತಪ್ಪುಗಳನ್ನು ಮಾಡಿರ್ತಾರೆ. ಅದನ್ನು ಅಬ್ಸರ್ವ್ ಮಾಡಿ ಅದನ್ನು ಅರ್ತಾಗ ಮುಂದಿನ ದಿನದಲ್ಲಿ ತಿದ್ದುಕೊಂಡು ನಡೆಯುವ ಸಾಧ್ಯತೆ ಇರೋದ್ರಿಂದ ಸಾಧಕರಾಗುವ ಹಾದಿಯಲ್ಲಿ ಈ ಅಬ್ಸರ್ವೇಷನ್ ಅನ್ನೋದು ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಮುಂದಿನದು ವಿ ಅನ್ನೋದು, ಅದನ್ನು ನಾವು ಒಂದು ಬ್ರೀದಿಂಗ್ ಅಂತಲೇ ಅನ್ಬೋದು. ಅಂದರೆ ಉಜ್ಜಯಿ ಬ್ರೀದಿಂಗ್ ಅಂತ ಅಂತಾರೆ. ಅಂದರೆ ನಮ್ಮ ಉಸಿರಾಟದ ಮೇಲೆ ನಮ್ಮ ಗಮನ ಇದ್ದಾಗ ನಾವು ಎಲ್ಲ ಪರಿಸ್ಥಿತಿಯನ್ನು ಬಹಳ ಅದ್ಭುತವಾಗಿ ನಾವು ನಿಭಾಯಿಸಬಹುದು ಅಂತಲೇ ಹೇಳ್ತಾರೆ. ಅಂದರೆ ಯಾವ ರೀತಿ ಅಂದರೆ ಯಾವುದೋ ಪರಿಸ್ಥಿತಿ ಬಂದಾಗ ನಾವು ಒಂದು deep breathing, deep inhalation, exhalation ನಾವು ಮಾಡಿದಾಗ ಏನಾಗುತ್ತೆ ಅಂದರೆ ನಮ್ಮ ಮುಂಭಾಗದ ಮೆದುಳು, ಅದನ್ನು ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಅಂತೀವಿ. ಅದರ ಕೆಲಸ ಏನಂದರೆ ಕ್ಲಾರಿಟಿ ಕೊಡುತ್ತದು ನಮಗೆ. ಯಾವುದೇ ಒಂದು ವಸ್ತು ಆಗ್ಬೋದು, ಸಂದರ್ಭ ಆಗ್ಬೋದು, ನೀನು ಏನು ಮಾಡಬೇಕು ಅನ್ನೋದೊಂದು ಕ್ಲಾರಿಟಿ ಸಿಕ್ಕುತ್ತೆ. ಅನಾಲಿಸಿಸ್ ಮಾಡುತ್ತೆ, ಇದು ಮಾಡಿದ್ರೆ ಸರಿಯಾಗುತ್ತಾ ತಪ್ಪಾಗುತ್ತಾ, ಅದು ಈ ಥರ ನೀನು ರಿಯಾಕ್ಟ್ ಮಾಡಿದ್ರೆ ಮುಂದಿನ ಪರಿಣಾಮಗಳೇನು ಅನ್ನುವುದರ ಬಗ್ಗೆ ಒಂದು ಅನಾಲಿಸಿಸ್, ತರ್ಕ ಆಗ್ಬೋದು, ಈ ಕ್ಲಾರಿಟಿ ಆಗ್ಬೋದು. ಆಮೇಲೆ ಡಿಸಿಷನ್ ಮೇಕಿಂಗ್, ನೀನು ಯಾವುದು ಮಾಡಿದ್ರೆ ಸರಿ ಅನ್ನೋದೆಲ್ಲ ಸರಿಯಾಗಿ ನಮಗೆ ಒಂದು ತಿಳಿಸ್ಕೊಡೋದು ನಮ್ಮ ಮುಂಭಾಗದ ಮೆದುಳು, ಪ್ರೀಫ್ರಂಟಲ್ ಕಾರ್ಟೆಕ್ಸ್. ಅದು ಸರಿಯಾಗಿ ಆ್ಯಕ್ಟಿವೇಟ್ ಆಗಬೇಕು ಅಂತ ಅಂದರೆ ನಾವು ಎಮೋಷನಲ್ ಆಗಿ ಆಗದೆ ಸರಿಯಾದ ಕಾಮಾಗಿ ನಾವು ಒಂದು ಪರಿಸ್ಥಿತಿಯನ್ನು ನಿಭಾಯಿಸಬೇಕು ಅಂದರೆ ನಮ್ಮ ಮುಂಭಾಗದ ಮೆದುಳು ಆ್ಯಕ್ಟಿವೇಟ್ ಆಗಬೇಕು. ಅದು ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಮ್ಮ ಉಸಿರಾಟ ಸರಿಯಾಗಿರಬೇಕು. ಪ್ರಾಣಾಯಾಮ, ಅದಕ್ಕೋಸ್ಕರನೇ ಪ್ರಾಣಾಯಾಮ ಮಾಡಿ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಏನೋ ಒಂದು ಡಿಸಿಷನ್ ಮಾಡಬೇಕು ಅನ್ನೋ ಸಂದರ್ಭದಲ್ಲಿ 4 7 8 ಬ್ರೀದಿಂಗ್ ಅಂತ ಕರೀತಾರೆ. 4 inhalation, 7 hold, 8 exhalation. ಅಂದರೆ 1 2 3 4 ಅಂತ ನಾವು ಕೌಂಟ್ ಮಾಡಿದಾಗ ಅಷ್ಟು ದೀರ್ಘವಾಗಿ ಉಸಿರು ತಗೊಳ್ಳೋದು. 1 2 3 4 5 6 7 ಅಂತ ಕೌಂಟ್ ಮಾಡ್ಕೊಂಡು ಉಸಿರನ್ನು ಹಿಡಿದಿಟ್ಕೊಳ್ಳೋದು. 1 2 3 4 5 6 7 8 ಅಂತ ಕೌಂಟ್ ಮಾಡಿಕೊಂಡು ಉಸಿರನ್ನು ನಿಧಾನಗತಿಯಲ್ಲಿ ಬಿಟ್ಟಾಗ ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಕಾರಣ, ನಮ್ಮ ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಆ್ಯಕ್ಟಿವೇಟ್ ಆಗುತ್ತೆ, ವೇಗಸ್ ನರ್ವ್ ಆ್ಯಕ್ಟಿವೇಟ್ ಆಗುತ್ತೆ, in turn parasympathetic nervous system activate ಆಗುತ್ತೆ. ನಂತರದ ಹಂತದಲ್ಲಿ ಏನಾಗುತ್ತೆ, ನಮ್ಮ ಪ್ರಿಫ್ರಂಟಲ್ ಕಾರ್ಟೆಕ್ಸ್ ಆ್ಯಕ್ಟಿವೇಟ್ ಆಗುತ್ತೆ. ಹಾಗಾಗಿ ಎಲ್ಲ ಸಾಧಕರಿಗೆ ಗೊತ್ತಿರುತ್ತೆ, ಮೈಂಡ್ ಕ್ಲಾರಿಟಿ ಇರುತ್ತೆ, ಏನು ಡಿಸೈಡ್ ಮಾಡಬೇಕು ಅಂತ ಗೊತ್ತಿರುತ್ತೆ. ಸಾಮಾನ್ಯವಾಗಿ ನೋಡಿ, ಈಗ ಒಂದು ಎಕ್ಸಾಮ್ JEE main ಅಥವಾ ಅಡ್ವಾನ್ಸ್ ಎಕ್ಸಾಮ್ ಅಂತ ಕರಿತೀವಿ. ಬೇಕಾದಷ್ಟು ಮಕ್ಕಳುಗಳು ಅದಕ್ಕೆ ಪ್ರಿಪೇರ್ ಆಗಿರ್ತಾರೆ. ತುಂಬ ಎಲ್ಲ ಬುದ್ಧಿವಂತರೇ, ಯಾಕೆಂದರೆ ಆ ಎಕ್ಸಾಮ್ ತಗೋಬೇಕು ಅನ್ನೋ ಮಕ್ಕಳುಗಳು ಬುದ್ಧಿವಂತರೇ ಆಗಿರ್ತಾರೆ, ಪ್ರಿಪೇರು ಆಗಿರ್ತಾರೆ. ಆದರೆ ಆ ಒಂದು ಎಕ್ಸಾಮ್ ನಡೆಯುವ ಸಂದರ್ಭದಲ್ಲಿ ನೆಗೆಟಿವ್ ಮಾರ್ಕಿಂಗು ನಿಮಗೆ ಗೊತ್ತಿರಬಹುದು. ತಪ್ಪ ಆನ್ಸರ್ ಏನಾದ್ರು ನಾವು ಟಿಕ್ ಮಾಡಿದಾಗ ಬಂದಿರುವಂತಹ ಮಾರ್ಕ್ಸ್ ಸಹ ಅದನ್ನ ಕಳೀತಾ ಬರ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಕೊಟ್ಟಿರುವ ಸಮಯದಲ್ಲಿ ಸರಿಯಾದ ನಾನು ಆಲೋಚನೆ ಮಾಡಿ ಸರಿಯಾದ ಉತ್ತರವನ್ನು ನಾನು ಟಿಕ್ ಮಾಡಬೇಕು. ನನಗೆ ಸರಿಯಾಗಿ ಗೊತ್ತಿಲ್ಲ ಅಂದಾಗ ಅಲ್ಲಿ ನಾವು ಆನ್ಸರ್ನ ಟಿಕ್ ಮಾಡೋಕ್ಕೆ ಮಾಡಬಾರ್ದು. ಕಾರಣ ಏನಂತಂದರೆ ಗಳಿಸಿದ ಅಂಕವೂ ಸಹ ಕಡಿಮೆ ಆಗೋದ್ರಿಂದ ಇದು ಎಲ್ಲ ಮಕ್ಕಳಿಗೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆ ಸಂದರ್ಭದಲ್ಲಿ ಯಾರ ಮುಂಭಾಗದ ಮೆದುಳು ಸರಿಯಾಗಿ ನಿನಗೆ ಕ್ಲಾರಿಟಿ ಕೊಟ್ಟು ಅನಲೈಸ್ ಮಾಡಿ ಡಿಸಿಷನ್ ತಗೋ, ಇದನ್ನು ನೀನು ಮಾಡು ಅಂತ ಹೇಳುತ್ತೆ, ಅಂಥ ಸಂದರ್ಭದಲ್ಲಿ ಮಾತ್ರ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ನಾವು ಎಲ್ಲ ಸಾಧಕರನ್ನು ನೋಡಿದಾಗ ಅವರ ಪ್ರೀಫ್ರಂಟಲ್ ಕಾರ್ಟೆಕ್ಸ್ನ ಅವ್ರು ಆ್ಯಕ್ಟಿವೇಟ್ ಮಾಡಿರ್ತಾರೆ. ಕಾರಣ ಅವರ ಉಸಿರಾಟ, ಅವರಿಗೇ ಗೊತ್ತಿಲ್ಲದಂತೆ ಈ ಒಂದು ಪ್ರಾಕ್ಟೀಸ್ ಅವರು ಮಾಡಿರ್ತಾರೆ. ಗೊತ್ತಿದ್ದು ಮಾಡಿರ್ಬೋದು, ಗೊತ್ತಿಲ್ಲದೇನೂ ಮಾಡಿರ್ಬೋದು. ಹಾಗಾಗಿ ಉಸಿರಾಟ ಏನಿದೆ ಅದು ಸಾಧನೆಯಲ್ಲಿ ಬಹಳ ಮುಖ್ಯ ಅಂತ ಹೇಳ್ಬಹುದು.
ಇನ್ನು ಆರ್ ಅನ್ನೋದು ನಾವು ನೋಡೋದಾದರೆ ರೆಸ್ಕ್ಯೂ ಗ್ರ್ಯಾಟಿಟ್ಯೂಡ್ ಅನ್ನೋದು ಎಲ್ಲ ಸಾಧಕರನ್ನು ನೀವು ಕೇಳ್ಕೊಂಡು ಬಂದಾಗ ಖಂಡಿತವಾಗ್ಲೂ ನಮಗೆ ಅದು ಗೊತ್ತಾಗುತ್ತೆ. ಅಂದರೆ ಗ್ರ್ಯಾಟಿಟ್ಯೂಡ್, ಕೃತಜ್ಞತಾ ಮನೋಭಾವನೆ ಯಾವ ವ್ಯಕ್ತಿಯಲ್ಲಿ ಇರುತ್ತೆ ಅವನು ಖಂಡಿತ ಸಾಧಕನಾಗ್ತಾನೆ. ಇಲ್ಲಿ ನಾವು ಉದಾಹರಣೆಗೆ ಹೇಳಬೇಕು ಅಂದರೆ ಜನಸಾಮಾನ್ಯರಿಗೆ ಗೊತ್ತಿರುವ ಒಂದು ಉದಾಹರಣೆ ನಾನು ಕೊಡೋದಾದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ರಜನಿಕಾಂತ್ ಸೂಪರ್ ಸ್ಟಾರ್ ಅಂತ ನಾವು ಕರಿತೀವಿ. ಆ ಒಂದು ಸಿಂಪ್ಲಿಸಿಟಿ ನಾವು ನೋಡಿದಾಗ ಅಷ್ಟು ಎತ್ತರಕ್ಕೆ ಬೆಳೆದ ಮನುಷ್ಯ, ಎಲ್ಲದರಲ್ಲೂ ಅಷ್ಟೊಂದು ಜನ ಫ್ಯಾನ್ಸ್ ಇದೆ, ಹಣ ಇದೆ, ಎಲ್ಲ ಥರದ್ದು ಇದ್ರೂ ಸಹ ಆ ಒಂದು ಸಿಂಪ್ಲಿಸಿಟಿ, ಆ ಸಾಧನೆಯ ಹಾದಿಯಲ್ಲಿ ಅವರಿರೋದು ನೋಡಿದಾಗ ಆ ಕೃತಜ್ಞತಾ ಮನೋಭಾವನೆಯನ್ನು ನಾವು ಪ್ರತಿ ಹಂತದಲ್ಲೂ ನೋಡ್ತೀವಿ. ಅವರು ಮೊದಲು ಯಾವ ಕೆಲಸ ಮಾಡ್ತಾಯಿದ್ರು, ಅವರ ಜೊತೆಗಿದ್ದಂತಹವರು, ಅವರನ್ನು ಸಹ ಅವರು ಕೃತಜ್ಞತಾ ಮನೋಭಾವದಿಂದ ಸ್ಮರಿಸುವಂಥದ್ದೇ ಆಗಲಿ, ಈ ಥರದ್ದೆಲ್ಲ ನೋಡಿದಾಗ ನಮಗೆ ಕೃತಜ್ಞತಾ ಮನೋಭಾವದಿಂದ ನಮ್ಮ ದೇಹಕ್ಕೆ, ನಮ್ಮ ಮೆದುಳಿಗೆ ಉಂಟಾಗುವ ಅನುಕೂಲಗಳ ಬಗ್ಗೆ ಗೊತ್ತಾಗುತ್ತೆ. ಅದರಲ್ಲೂ ರೆಸ್ಕ್ಯೂ ಗ್ರ್ಯಾಟಿಟ್ಯೂಡ್ ಅನ್ನೋದಾದರೆ, ಏನೋ ಒಂದು ಅಪಘಾತ ಆಯಿತು, ಆದರೆ ನನಗೆ ಏನೋ ಒಂದು ಸಣ್ಣ ತರ್ಚಿದ ಗಾಯ ಆಯಿತು, ಆ ಸಂದರ್ಭದಲ್ಲಿ ನಾನು ಆ ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸೋದು. ಕಾರಣ ಏನಂತಂದರೆ, ದೊಡ್ಡದಾಗಿ ನಡೆಯುವಂಥ ಒಂದು ಅನಾಹುತವನ್ನು ನನಗೆ ಸಣ್ಣದರಲ್ಲೇ ನೀನು ಅದನ್ನು ತಪ್ಪಿಸಿದ್ಯಾ, ಹಾಗಾಗಿ ಆ ಒಂದು ಹೈಯರ್ ಕಾನ್ಷಿಯಸ್ಗೆ ನಾನು ಒಂದು thank ಮಾಡ್ತಾ ಇದ್ದೀನಿ. ಈ ರೆಸ್ಕ್ಯೂ ಗ್ರ್ಯಾಟಿಟ್ಯೂಡು ಪ್ರತಿಯೊಬ್ಬರ ಜೀವನದಲ್ಲೂ ನಡೀತಾ ಇರುತ್ತೆ. ಆದರೆ ರೆಸ್ಕ್ಯೂ ನಡೀತಿರುತ್ತೆ, ಆದರೆ ಗ್ರ್ಯಾಟಿಟ್ಯೂಡು ನಾವು ತೋರಿಸೋದಿಲ್ಲ. ದೊಡ್ಡದ ಅನಾಹುತ ಸಣ್ಣದರಲ್ಲೇ ಆಗಿರುತ್ತೆ, ಆದರೆ ನಾವು ಅದಕ್ಕೋಸ್ಕರ ಭಗವಂತನಿಗೆ ಒಂದು ಥ್ಯಾಂಕ್ಫುಲ್ ಆಗಿ ಮಾಡುವಂತಹದ್ದು ಬಹಳ ಅಪರೂಪ. ಆದರೆ ಸಾಧಕರು ಅವರ ಜೀವನದಲ್ಲಿ ಅವರಿಗೆ ಕಷ್ಟ ಬಂದಾಗಲೂ ಭಗವಂತನಿಗೆ ಅವರು thank ಮಾಡ್ತಾರೆ, ಸುಖ ಇದ್ದಾಗಲೂ ಸಾಧನೆಯ ಹಾದಿಯಲ್ಲಿ ಬರುವ ಏಳು ಬೀಳುಗಳಲ್ಲೂ ಸಹ ಅವರು ಭಗವಂತನನ್ನು ಸ್ಮರಿಸುತ್ತಾ ಹೋಗ್ತಾರೆ. ಒಂದು thank ಮಾಡೋದು, ಅದು ನೇಚರ್ಗೆ ಆಗಲಿ ಹೈಯರ್ ಕಾನ್ಷಿಯಸ್ಗೆ ಆಗಲಿ thank ಮಾಡೋ ಅಂಥದ್ದು. ಹಾಗಾಗಿ ಈ ರೆಸ್ಕ್ಯೂ ಗ್ರ್ಯಾಟಿಟ್ಯೂಡ್ ಅನ್ನೋದು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಸಾಧಕರು ಎಲ್ಲರೂ, ಎಲ್ಲ ಕ್ಷೇತ್ರದ ಸಾಧಕರನ್ನು ನಾವು ನೋಡಿದಾಗ ಅವರು ಎಲ್ಲೋ ಒಂದು ಕಡೆ ಈ ಒಂದು ಅಭ್ಯಾಸವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅವರ ಸಾಧನೆಯ ಮೆಟ್ಟಿಲನ್ನು ಅವರು ಏರ್ತಾನೆ ಹೋಗ್ತಾರೆ ಹೊರತು ಅವರು ಖಂಡಿತ ಕೆಳಗಡೆ ಇಳಿಯೋದಿಲ್ಲ. ಹಾಗಾಗಿ ಇದರ ಜೊತೆಗೆ ಈ MOVERS ಅಂತ ಈ ಅನ್ನೋದನ್ನು ನಾವು ನೋಡೋದಾದರೆ ಎಮೋಷನಲ್ ಡಿಟಾಕ್ಸ್ ಅನ್ನೋದು ಬಹಳ ಮುಖ್ಯ. ಅಂದರೆ ಭಾವನೆಗಳನ್ನು ನಾವು ನಮಗುಂಟಾಗುವ ಭಾವನೆಗಳನ್ನು ಡಿಟಾಕ್ಸ್ ಮಾಡ್ಕೊಳ್ಳೋದು ಯಾವ ರೀತಿ ಅಂದರೆ, ಡಿಟಾಕ್ಸ್ ಯಾವ ರೀತಿ ಅಂತಂದರೆ, ಭಾವನೆಗಳು ಈಗ ನನಗೆ ಬರ್ತಾ ಇದೆ, ನನಗೆ ಕೋಪ ಬರ್ತಾ ಇದೆ, ನನಗೆ ಚಡಪಡಿಕೆ ಆಗಿದೆ, ಹೆದರಿಕೆ ಆಗ್ತಾ ಇದೆ, ಆತಂಕ, ಖಿನ್ನತೆ, ಭಯ, ಇದನ್ನು ಯಾವ ರೀತಿ ಡಿಟಾಕ್ಸ್ ಮಾಡ್ಕೊಳ್ಳೋದು ಅಂದರೆ ಒಂದು ಧ್ಯಾನ ಮಾಡೋದ್ರಿಂದ ಈ ಭಾವನೆಗಳನ್ನು ನಾವು ಕಡಿಮೆ ಮಾಡ್ಕೊತ ಬರ್ಬೋದು, ಕಂಟ್ರೋಲ್ ಮಾಡ್ಕೊತ ಬರಬಹುದು. ಈ ಎಲ್ಲ ಭಾವನೆಗಳೇನು ಮಾಡುತ್ತೆ ಅಂದರೆ ನಮ್ಮಲ್ಲಿ ಈ ಒಂದು ಸ್ಟ್ರೆಸ್ ಹಾರ್ಮೋನ್ ಕಾರ್ಟಿಸಾಲನ್ನು ರಿಲೀಸ್ ಮಾಡ್ತಾ ಬರುತ್ತೆ. ಕಾರ್ಟಿಸಾಲ್ ಹೆಚ್ಚಾದಂತೆ ಅದು ನಮ್ಮ ದೈಹಿಕ, ಮಾನಸಿಕ, ಸಾಮಾಜಿಕ, ಲೈಂಗಿಕ ಇಷ್ಟು ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಹಾಗಾಗಿ ಈ ಒಂದು ಎಮೋಷನಲ್ ಡಿಟಾಕ್ಸ್ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಗೂ ಬಹಳ ಮುಖ್ಯ ಅಂತ ಅನ್ಬೋದು. ಕಾರಣ ಏನಂದರೆ, ನಮ್ಮ ಸಾಧನೆಯ ಹಾದಿಯಲ್ಲಿ ಬರುವ ಭಾವನೆಗಳನ್ನು ನಾವು ಇನ್ನೂ ಎಕ್ಸಾಜರೇಟ್ ಮಾಡ್ತೀವಿ. ಕೋಪನ ಕಂಟ್ರೋಲ್ ಮಾಡೋದಿಲ್ಲ, ಆತಂಕ, ಭಯ, ಖಿನ್ನತೆ, ಈ ಥರ ಇದು ಎಲ್ಲ ಭಾವನೆಗಳನ್ನು ನಾವು ಒಟ್ಟಾಗೆ ತೆಗೆದುಕೊಂಡಾಗ ಅದರ ನಿಯಂತ್ರಣ ನಮಗೆ ಗೊತ್ತಿಲ್ಲ, ಅದನ್ನು ಯಾವ ರೀತಿ ಡಿಟಾಕ್ಸ್, ಅದನ್ನು ನಾವು ಯಾವ ರೀತಿ ಕಡಿಮೆ ಮಾಡ್ಕೋಬೇಕು ಅಂತ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಸಾಧಕರನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಸ್ಥಿತಪ್ರಜ್ಞ ಅಂತ ನಾವೇನಂತೀವಿ, ಅದು ರೆಸಿಲಿಯನ್ಸ್, ಅದು ಸಂತೋಷ ಆದಾಗ್ಲೂ ಅದನ್ನು ಸ್ವೀಕರಿಸುವುದನ್ನು ಒಳ್ಳೆಯ ರೀತಿಯಲ್ಲಿ ಮಾಡ್ತಾರೆ. ದುಃಖ ಆದಾಗಲೂ ಸಂತೋಷ ದುಃಖ ಎರಡನ್ನ ಸಮ ಸ್ಥಿತಿಯಲ್ಲಿ ಅವರು ಸ್ವೀಕಾರ ಮಾಡ್ತಾರೆ. ಅದನ್ನು ರೆಸಿಲಿಯನ್ಸ್ ಅಥವಾ ಸ್ಥಿತಪ್ರಜ್ಞ ಅಂತ ನಾವು ಕರಿತೀವಿ. ಹಾಗಾಗಿ ಭಗವದ್ಗೀತೆಯಲ್ಲೂ ಕೃಷ್ಣ ಹೇಳಿದ್ದಿದ್ದೇನೆ, ಸ್ಥಿತಪ್ರಜ್ಞನಾಗು, ಒಳ್ಳೇದಾದಾಗ್ಲೂ ಮೆರಿಬೇಡ, ಕೆಟ್ಟದಾದಾಗ ಕುಗ್ಗಬೇಡ, ಈ ಎರಡರ ಮಧ್ಯ ನೀನು ಬಾಳು, ನಿನ್ನ ಜೀವನ ಚೆನ್ನಾಗಿರುತ್ತೆ ಅಂತ ಭಗವದ್ಗೀತೆಯ ಅನೇಕ ಶ್ಲೋಕಗಳು ಅದನ್ನು ನಮಗೆ ತಿಳಿಸುತ್ತೆ. ಹಾಗಾಗಿ ಇದು ಸಹ ಬಹಳ ಮುಖ್ಯ ಅನ್ಬೋದು. ಕೊನೆಯದಾಗಿ ಒಂದು ಅದ್ಭುತವಾದ ಮಂತ್ರ ಯಾವುದು ಅಂತಂದರೆ ಸೈಲೆನ್ಸ್ ಅಂತ ಅನ್ಬಹುದು. ಸೈಲೆನ್ಸ್ ಅನ್ನೋದು ಬಹಳ ಮುಖ್ಯ. ಅದರಲ್ಲೂ ಮೌನದಿಂದ ನಮ್ಮ ದೇಹಕ್ಕೆ ಬೇಕಾದಷ್ಟು ಅನುಕೂಲಗಳಾಗುತ್ತೆ. ನಮ್ಮ ದೇಹ ಹೀಲ್ ಮಾಡುತ್ತೆ, ಒಳಗಡೆ ಇರುವ ಡ್ಯಾಮೇಜ್ಗಳನ್ನು ಹೀಲ್ ಮಾಡ್ತಾ ಬರುತ್ತೆ. ಮೌನ ಅಂದರೆ ಬರೀ ಮಾತಾಡದೆ ಇರೋದಲ್ಲ, ಮೌನ ಅನ್ನೋದು ನಾವು ಹೊರ ಜಗತ್ತಿನಿಂದ ಒಂದು ಸ್ವಲ್ಪ ಡಿಟ್ಯಾಚ್ ಆಗೋದು. ಪ್ರತಿದಿನ ಒಂದು 10-15 ನಿಮಿಷ ಡಿಟ್ಯಾಚ್ ಆಗೋದು. ಡಿಟ್ಯಾಚ್ ಅಂತಂದರೆ ಯಾವುದೇ ರೀತಿಯ ಆಲೋಚನೆಗಳನ್ನು ಮಾಡದೆ, ಯಾವುದೇ ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳನ್ನು ಬಳಸದೆ ಒಂದು 10-15 ನಿಮಿಷ ಕಣ್ಣು ಮುಚ್ಚಿ ಧ್ಯಾನ ಸ್ಥಿತಿಗೆ ಹೋಗೋಂಥದ್ದು, ಇದನ್ನು ಸೈಲೆನ್ಸ್ ಅಂತ ಕರಿತೀವಿ. ಹಾಗಾಗಿ ಇಷ್ಟು ಸೂತ್ರಗಳನ್ನು ಯಾರು ಅನುಸರಿಸ್ತಾರೆ ಖಂಡಿತವಾಗ್ಲೂ ಅವರು ಸಾಧಕರಾಗ್ತಾರೆ. ಅದು ಯಾವುದೇ ಕ್ಷೇತ್ರ ಆಗಿರ್ಬೋದು, ಸಾಧನೆಯ ಹಾದಿಯಲ್ಲಿ ಇವುಗಳನ್ನು ನಾವೆಲ್ಲ ಅಳವಡಿಸ್ಕೊಳ್ಳೇಬೇಕು. ಗ್ರೋಯಿಂಗ್ ಮೈಂಡ್ಸೆಟ್ ಅಂತ ನಾನು ಏನು ಹೇಳಿದೆ ಮೊದಲನೇದು ಅತ್ಯಂತ ಮುಖ್ಯವಾದದು. ಏಕೆ ಅಂತಂದರೆ ಅದು ಇದ್ದಾಗ ಮಾತ್ರ ನಾವು ಹೊರ ಜಗತ್ತಿನಲ್ಲಿ, ಪ್ರಪಂಚದಲ್ಲಿ ಹೊಂದ್ಕೊಳ್ತೀವಿ ಮತ್ತು ಸಾಧನೆಯ ಹಾದಿಯಲ್ಲಿ ಇವೆಲ್ಲ ಪೂರಕ ಆಗಿರೋದ್ರಿಂದ ಇದನ್ನು ಅನುಸರಿಸಿದ್ರೆ ಖಂಡಿತವಾಗ್ಲೂ ನಾವು ಯಶಸ್ಸನ್ನು ಪಡೆಯಬಹುದು. ನಮಸ್ಕಾರ.